Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿರಾ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಸೊ ಇದಾಗಿದೆ ಶನಿವಾರದ ವ್ಲಾಗು. ಸೊ ಇವತ್ತೇನಪ್ಪ ಸ್ಪೆಷಲ್ ಅಂತ ಹೇಳಿದ್ರೆ, ನಾವೆಲ್ಲರೂ ಮೇಲ್ಕೋಟೆಗೆ ಹೋಗ್ತಾ ಇದ್ದೀವಿ. ಮೇಲ್ಕೋಟೆಗೆ ಏನಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ, ಸೊ ಈ ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ನಾವು ಫ್ಯಾಮಿಲಿನೇ ನಮ್ಮ ಮನೆ ದೇವರು ನರಸಿಂಹಸ್ವಾಮಿ, ಸೊ ಯೋಗ ನರಸಿಂಹಸ್ವಾಮಿ, ಸೊ ಅದಕ್ಕೆ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸೊ ಆಲ್ಮೋಸ್ಟ್ ಆಲ್ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಜಾಸ್ತಿ ಮೇಲ್ಕೋಟೆ ನಮ್ಮ ಮನೆ ದೇವರು ಅಲ್ಲಿಗೆ ಹೋಗಿರೋದೇ ಜಾಸ್ತಿ ಆಲ್ಮೋಸ್ಟ್ ಅಲ್ಲಿ ಹಾಕಿದ್ದೀನಿ. ನಮ್ಮ ಪಾಪುಗೆ ಕಿವಿ ಚುಚ್ಚೋ ವ್ಲಾಗ್ ಅಂತೆ, ಮತ್ತು ನಮ್ಮ ಮಾವ ಕೆಲಸ ಮಾಡ್ತಿರೋ ವ್ಲಾಗು ಮೇಲ್ಕೋಟೆಯಲ್ಲಿ. ಸೊ ಆಲ್ಮೋಸ್ಟ್ ಅಲ್ಲಿ ಹಾಕಿದ್ದೀನಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ನೋಡಿ ಇಲ್ಲಿ ಇವರು ನಮ್ಮ ಅತ್ತೆ ನಮ್ಮ ಮಾವ ಇಲ್ಲಿ ಹೋಗ್ತಾ ಇದ್ದಾರೆ. ಸೊ ಹಂಗೆ ಪುಟ್ಟದಾಗಿ ಒಂದು ವಿಡಿಯೋ ರೆಕಾರ್ಡ್ ಮಾಡೋಣ, ಏನೋ ಒಂಥರ ಮೆಮೊರೇಬಲ್ ಆಗಿರುತ್ತೆ ಸೊ ಅಂತ ಹೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ನಾನು ಇಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಲ್ವ, ಸೊ ನನ್ನ ಮಗಳು ಮಾತಾಡ್ತಾ ಇದ್ದಾಳೆ. ಸೊ ಫೈನಲಾಗಿ ಬಂದ್ವಿ ಮೇಲ್ಕೋಟೆಗೆ, ನಮ್ಮ ಮನೆ ದೇವರು ನರಸಿಂಹಸ್ವಾಮಿ. ಇವತ್ತು ಏನು ಹೇಳಿ ವಿಶೇಷ ಸ್ಪೆಷಲ್ ಏನಪ್ಪ ಅಂದರೆ, ನಮ್ಮ ಪಾಪುಗೆ ಮುಡಿ ಕೊಡೋಕೆ ಬಂದಿದ್ದೀವಿ. ಇವಾಗ ನಮ್ಮ ಪಾಪುಗೆ ಒಂದು ವರ್ಷ ಆಯಿತು, ಒಂದು ವರ್ಷ ಕಂಪ್ಲೀಟ್ ಆಗಿದೆ. ಸೊ ಅದಕ್ಕೆ ಮುಡಿ ಅಂದರೆ ಮಕ್ಕಳು ಹುಟ್ಟಿದಾಗ ಕೂದಲಿರುತ್ತಲ್ಲ, ಕೂದಲನ್ನ ತೆಗೆಸ್ಬೇಕು, ಮುಡಿ ಕೊಡಬೇಕು, ಇಲ್ಲಾಂದರೆ ಮಕ್ಕಳು ಪ್ರಬಲ ಬರಲ್ಲ ಅಂತ ಏನೇನೋ ಹೇಳ್ತಾರಲ್ವ. ಸೊ ಅದಕ್ಕೆ ನಾವು ಪಾಪುಗೆ ಮುಡಿ ಕೊಡೋಕ್ಕೆ ಅಂತ ಬಂದಿದ್ದೀವಿ. ಇದ್ರ ಬಗ್ಗೆ ಏನಾದರೂ ನಿಮಗೆ ಗೊತ್ತಿದ್ದರೆ ಪ್ಲೀಸ್ ಗೈಸ್ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಇಲ್ಲಿ ನಮ್ಮ ಪಾಪು ಮಲಗಿದ್ದ, ಸ್ವಲ್ಪ ಅರ್ಧ ನಿದ್ದೆ ಆಗಿದೆ, ಅದಕ್ಕೆ ಆ ಥರ ಫುಲ್ಲು ಸಪ್ಪೆ ಥರ ಇದ್ದಾನೆ. ಮತ್ತು ನೋಡಿ ಇಲ್ಲಿ ನಾನು ಜಾಸ್ತಿ ಏನು ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ ಹೋಗಲಿಲ್ಲ. ಸೊ ಇಷ್ಟೇ. ನೋಡಿ ಇಲ್ಲಿ ಹೇಳ್ತಾ ಇದ್ದಾನೆ ಅವನು, ಅವ್ರ ಅಮ್ಮನ ನೋಡಿಕೊಂಡು ನೋಡ್ತಾ ಇದ್ದಾನೆ ಅಲ್ಲಿ. ಸೊ ಅಳ್ತಿದ್ದ. ಫೈನಲಾಗಿ ರೆಡಿ ಆಗೋದ ನೋಡಿ, ಮುಡಿ ಕೊಟ್ಟು ಒಂದು ನೋಡಿ ಪಂಚೆ ಉಡ್ಸಿ ರೆಡಿ ಮಾಡ್ತಾಯಿದ್ದಾರೆ ಅವನಿಗೆ. ಅವ್ರ ಅಪ್ಪನೂ ಮುಡಿ ಕೊಟ್ಟರು. ಸೊ ಅಪ್ಪ ಮಗ ಇಬ್ಬರು ಫಸ್ಟ್ ಟೈಮ್ ಪಾಪುಗೆ ಮುಡಿ ಕೊಟ್ಟಾಗ ಹಾಗೆ ಅಪ್ಪಂದಿರು ಅದೇ ಥರನೇ ಮುಡಿ ಕೊಡ್ತಾರೆ. ಆ್ಯಕ್ಚುಲಿ ನಮ್ಮ ಪಾಪುಗೂ ಮುಡಿ ಕೊಟ್ವಲ್ಲ, ಸೊ ಆವಾಗ ನಾನೇನು ವ್ಲಾಗ್ಸ್ ಏನೂ ಹಾಕ್ತಿರ್ಲಿಲ್ಲ. ಸೊ ಹಂಗೆ ನಮ್ಮ ಮನೆಯವರು ಅದೇ ಥರನೇ ಮುಡಿ ಕೊಟ್ಟಿದ್ದರು. ಮತ್ತು ಫಸ್ಟ್ ಟೈಮ್ ನಮ್ಮ ಮನೆ ದೇವ್ರಿಗೆ ಮುಡಿ ಕೊಡಬೇಕು, ಮತ್ತು ಫಸ್ಟ್ ಟೈಮ್ ನಮ್ಮ ಮನೆ ದೇವ್ರ ಹತ್ರನೇ ಕಿವಿ ಚುಚ್ಚಿಸ್ಬೇಕು ಅಂತ ಹೇಳಿ. ಸೊ ಪಾಪುಗೆ ಮೇಲ್ಕೋಟೆಲ್ಲ ಕಿವಿ ಚುಚ್ಚಿದ್ದು. ಸೊ ಯಾರೆಲ್ಲ ಹಳೆ ವ್ಲಾಗ್ ನೋಡಿಲ್ಲ, ಪ್ಲೀಸ್ ನೋಡ್ಕೊ ಬನ್ನಿ, ನೋಡಿ ಅಂತ ಹೇಳ್ತಾ. ಸೊ ಸಬ್ಸ್ಕ್ರೈಬ್ ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಅದಕ್ಕೆ ನಾವು ನಮ್ಮ ಮನೆ ದೇವ್ರ ಹತ್ರನೇ ಅಂತ ಕೊಡ್ತಾಯಿದ್ದೀವಿ.
ಒಂದೊಂದು ಪಾಪುಗೆ ಮೂರು ಪಟ್ಟೆ.
ಹೋಗಿ ಪೂಜೆ ಮಾಡಬೇಕು.
ಪಾಪು ಇಲ್ಲಿ ನೋಡು ಪಾಪು, ಹಾಯ್ ಹಾಯ್ ಮಾಡು. ಕೂದಲು ನೋಡ್ಕೊತಾನೆ ಅವನೇ ಅವನು. ಹ್ಞೂ, ಸ್ಮೈಲ್ ನೋಡ್ರಪ್ಪ, ಸ್ಮೈಲ ಕೂದಲಿಲ್ಲ ಅಂತ.
ಏನೋ ಫೋಟೋ.
ಒಂಚೂರು ಇದು ಮಾಡಿ ನಿಕ್ಕಲ್ ಆ ಥರ.
ಮೂರನೇ ಹಾಕಿ.
ನಮ್ಗೊಂದಲ್ವಾ ಹಾಕೋದು?
ನಮ್ಗೊಂದೇ ಹಾಕಿ.
ಇಲ್ಲ, ಅವ್ರಿಗೂ ಮೂರು ಪಟ್ಟೆ ಪಟ್ಟಿದೆ.
ನಮ್ಗೆ ಬೇಡ, ಒಂದೇ ಒಂದು ಹಾಕಿ.
ಹೆಣ್ಮಕ್ಳಿಗೆಲ್ಲ ಒಂದೇ.
ಹಾಂ, ಇಲ್ಲಿ ಪಾಪ.
ಅನ್ನುಗೆ ಹಾಕಿ, ಅನ್ನುಗೆ ಅನ್ನುಗೆ. ಅಷ್ಟೊಂದು ಇಟ್ಕೊಂಡಾಳೆ ಪಾಪ.
ಕೂದಲು ಜೋಪಾನಾಗಿ
ಎತ್ಕೆ ಅಷ್ಟೊತ್ತಿಗೆ ಇಟ್ಕೊಂಡಾಳೆ, ಹೇಗೆ ಇಟ್ಕೊಂಡಾಳೆ?
ಗುಂಡೆ ಮಾಡ್ಸು ಅಂದ್ರೆ ಮಾಡಿಸ್ಲಿಲ್ಲ ನಾನು.
ಮಾಡ್ಸೋಳು ಅವನು ಮಾಡ್ಸ್ಕೊಂಡ್ಯಾ?
ಅಯ್ಯೋ.
ತಮ್ಮ ಮಾಡ್ಸ್ಕೊತಾನಲ್ಲ. ನಿಮ್ಮ ಅಪ್ಪ ಬರ್ತಾ ನೋಡಿ, ನಿಮ್ಮ ಅಪ್ಪ ಜೊತೆ, ನಿನ್ನ ಜೊತೆ.
ನನಗೂ.
ಗಂಧ ಬಿಡು.
ಮೂರು ಪಟ್ಟೆ.
ಅಲ್ಲಿ ಕೆಳೆ, ಅದ್ರ ಕೆಳಗೆ ಇರ್ಬೇಕಲ್ಲ, ಜಾರ್ತದ ಅದು. ನೀನು ನಿಂತಿರೋದು ಪಾಚೆ ಇದೆ.
ಈ ಕಡೆ ನೋಡಿ.
ಹಚ್ಚಾನ ಇಲ್ಲಿ ಮೂರು ಪಟ್ಟೆ.
ಬರ್ತದೆ ಹಿಂಗೆ.
ಸೊ ಇವಾಗ ಪೂಜೆ ಮಾಡಬೇಕು, ಅದಕ್ಕೆ. ಸೊ ಪೂಜೆ ಮಾಡಿಕೊಂಡು ಮತ್ತು ಇವಾಗ ಪಾಪುನ ಎತ್ಕೊಂಡು ಬೆಟ್ಟಕ್ಕೆ ಹತ್ತಬೇಕು. ಸೊ ನನಗೆ ಮೊದಲೇ ಕಾಲು ಪೇಯ್ನ್ ಇದೆ ಅಲ್ವಾ, ಸೊ ಅದಕ್ಕೆ ನಾನೇನು ಬೆಟ್ಟಕ್ಕೆ ಹತ್ತಕ್ಕೆ ಹೋಗಲ್ಲ. ನನ್ನ ಮನೆಯವರು ಮತ್ತು ಮಕ್ಕಳು ಮತ್ತು
ಮುಡಿ ಎಲ್ಲ ಕೊಟ್ಟಾಯಿತು, ಕಲ್ಯಾಣಿ ಹತ್ರ ಪೂಜೆ ಆಯಿತು. ಇವಾಗ ಅವರು ಬೆಟ್ಟಕ್ಕೆ ಹತ್ತುತ್ತಾ ಇದ್ದಾರೆ, ನಾವು ಅರ್ಧ ಬೆಟ್ಟಕ್ಕೆ ಹೋಗಬೇಕು. ಸೊ ಅದಕ್ಕೆ ಕಾರಲ್ಲಿ ಹೋಗೋಣ ಅಂತ ಅನ್ಕೊತಾ ಇದ್ದೀವಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, ವ್ಲಾಗ್ ಕಂಟಿನ್ಯೂ ಮಾಡ್ಕೊತೀನಿ ಬನ್ನಿ.
ಮಧ್ಯೆ ಸಿಗ್ತಾವ, ಮಧ್ಯೆ ಬೆಟ್ಟದಲ್ಲಿ, ಮಧ್ಯೆ ಬೆಟ್ಟದಲ್ಲಿ ಸಿಗ್ತವೆ.
ಮಧ್ಯೆ ಬೆಟ್ಟದಲ್ಲಿ ಸಿಗ್ತೇವಲ್ಲ, ಅಲ್ಲೇ ತಗತಿ ಬಿಡಿ ಹಂಗಾರೆ.
ಹತ್ತಿ ಹತ್ತಿ ಹತ್ತಿ.
ಹಾಂ, ಆಯ್ತು.
ಪಾಪ. ಅನು, ಅನು, ಇಲ್ಲಿ ನೋಡು.
ಹಾಯ್, ಹಲೋ, ನೋಡಿ ಇಲ್ಲಿ ನಮ್ಮ ಅಮ್ಮನ ವಿಡಿಯೋ ಮಾಡ್ತಾ ಇದೆ. ಖಾರ ಇದ್ದದ ತಿನ್ನಿ ತಗೊಂಡು.
ಸೇಬಣ್ಣ
ಇಷ್ಟು ಜನ ನೋಡಿ.
ಸಾಮು.
ಬೆಟ್ಟ ಹತ್ತದಂತೆ. ಬಂದ್ರು ಸರ್.
ಬಂದ್ರು ಸರ್, ಬಂದು.
ಪಾಪ.
ಅವನಿಗೆಲ್ಲ ಪಾಪಿಲ್ಲ ಪಾಪ ಇಲ್ಲ.
ಅಯ್ಯೋ.
ಮತ್ತು ಅಲ್ಲಿ ನರಸಿಂಹಸ್ವಾಮಿ ಬೆಟ್ಟಕ್ಕೆ ಹತ್ತಿ ಅವರು ಪೂಜೆ ಮಾಡಿಸ್ಕೊಂಡು ಬಂದರು. ಮತ್ತು ಇಲ್ಲಿ ಚೆಲುವರಾಯ ಸ್ವಾಮಿ ಇದೆಯಲ್ಲ, ಸೊ ಫುಲ್ ರಶ್ ಇತ್ತು ಅಂತ ನಾನು ಈ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಸೊ ಆಲ್ರೆಡಿ ಒಳಗಡೆ ಹೋಗಿ ದರ್ಶನ ಮಾಡಿಕೊಂಡು ಬಂದ್ವಿ. ಚೆಲುವರಾಯ ಸ್ವಾಮಿ ದೇವಸ್ಥಾನದಿಂದ ಹೊರಗಡೆ ಬಂದು ಇನ್ನು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಬನ್ನಿ, ವಿಡಿಯೋ ಕ್ಯಾಪ್ಚರ್ ಮಾಡ್ಕೊತೀನಿ.
ಕೊಳಕಿಲ್ಲ ಆಲೆ. ಈಗ ಹಬ್ಬದಲ್ಲಿ ತೋಡ್ಕೊಂಡು ಎಲ್ಲನೂ ಬಿಚ್ಚಿ ಬಿಚ್ಚಿ ಇದು ಮಾಡ್ತಾರೆ.
ಈಗ ನಾವು ಊಟ ಮಾಡಕ್ ಹೋಯ್ತಾ ಇದೀವಿ ಹೋಟೆಲ್ಗೆ. ಇಲ್ಗೊಂದ್ಸರಿ ಊಟಕ್ಕೆ ಹೋಗಿದ್ದ ಪಾಪ ನಾವು, ನಿಮ್ಮ ಅಪ್ಪ ನಾನು ಇಬ್ರು ಹೋಗಿದ್ದು ಅಲ್ಲಿ. ನೀವಿನ್ನೂ ಊಟ ಇರಲಿಲ್ಲ, ಹುಟ್ಟಿರ್ಲಿಲ್ಲ. ಅವಳು ಹುಟ್ಟಿದ್ಲು ಅಲ್ಲಿ. ಹುಟ್ಟಿರ್ಲಿಲ್ಲ ಅಂದ್ರೆ ಹುಟ್ಟಿದ್ದು ಅಂತಾಳೆ. ನಾವು ಏನ್ ತಗೊಂಡೆ ತೋರ್ಸು. ಇದೇನ್ ಮಾಡೋದವ ಇದ್ರಲ್ಲಿ? ಉಫ್ ಮಾಡೋದು.
ಎಷ್ಟು ಜನ ಇದ್ದಾವೆ ನಾವೀಗ? ಆರು ಜನ ಇದ್ದೀವಿ.
ಅನವ ಹಿಂದಕ್ಕೆ ಕೂತಿದೆ, ಇಲ್ಲ ಕೂತ್ಕೋ. ಡನ್.
ಸೊ ಊಟ ಮಾಡಿಕೊಂಡು ಊರಿಗೆ ಬಂದ್ವಿ. ನಾನು ಅಲ್ಲಿಂದ ಏನು ವೀಡಿಯೋ ಕಂಟಿನ್ಯೂ ಮಾಡೋಕೆ ಹೋಗಲಿಲ್ಲ. ಫುಲ್ಲು ಏನೋ ಒಂಥರ ಎಲ್ಲೋ ಹೋಗಿದ್ದು ಮನೆ ಟಯರ್ಡ್ ಫೀಲ್ ಆಗುತ್ತೆ. ಸೊ ಅದಕ್ಕೆ ಇನ್ನು ನೈಟು ಹೆಂಗಿದ್ರು ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಬಂದಿದ್ವಿ. ಮತ್ತು ಗಣೇಶ ಕೂರಿಸಿದ್ರಲ್ವ, ಸೊ ಅದಕ್ಕೆ ಅವತ್ತೇ ಪೂಜೆ ಮಾಡಿಸೋಣ ಅಂತ ಹೇಳಿ ನಮ್ಮ ಮನೆಯಿಂದ ಪೂಜೆ ಮಾಡಿಸಿದ್ವಿ. ಸೊ ನೋಡಿ ಇಲ್ಲಿ, ಇದು ನಮ್ಮೂರಲ್ಲಿ ಕೂರಿಸಿರೋ ಗಣೇಶ, ನಾಳೆ ಬಿಡ್ತಾರೆ. ಇನ್ನು ಪೂಜೆ ಮಾಡಿಸ್ಕೊಂಡೋಗಿ ರೈಸು ಮತ್ತು ತಿಳಿ ಸಾಂಬಾರು ಮತ್ತು ಪಲ್ಯ ಮಾಡಿದ್ರು ನಮ್ಮ ವಾರ್ಗಿತ್ತಿಯವರು. ಸೊ ಊಟ ಮಾಡಿದ್ವಿ. ಇನ್ನು ನಾನು ವ್ಲಾಗ್ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ನೆಕ್ಸ್ಟ್ ಡೇ ವ್ಲಾಗ್ ಇದು. ಈ ವ್ಲಾಗಲ್ಲಿ ಗಣೇಶ ಬಿಡ್ತಿದ್ರು ಅಂತ ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ನನ್ಗೆ ಗಣೇಶ ಅಂದರೆ ಫೇವ್ರೇಟ್ ದೇವರು ನನಗೆ. ಅದಕ್ಕೆ ನಾನು ಗಣೇಶ ಬಿಡೋದನ್ನ ಕ್ಯಾಪ್ಚರ್ ಮಾಡಿದೆ. ಮತ್ತು ಮತ್ತೆ ಹೇಳ್ತಾ ಇದ್ದೀನಿ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, thank you so much.